ನನ್ನ ಆತ್ಮೀಯ ಒಲವಿನ ಎಲ್ಲ ಕ್ರೈಸ್ತ ದೇವಜನರೇ, ನಿಮ್ಮೆಲ್ಲರಿಗೂ ಈ ಮುಂಜಾನೆಯ ಶುಭಾಭಿವಂದನೆಗಳು. ಪ್ರಿಯ ದೇವರ ಮಕ್ಕಳೇ, ಕ್ರೈಸ್ತಿಯ ಅತಿಶ್ರೇಷ್ಠವಾದಂಥ ಒಂಬತ್ತು ಮೌಲ್ಯಗಳಲ್ಲಿ ಈ ದಿವಸ ನಾವು ಏಳನೆಯ ಶ್ರೇಷ್ಠವಾದಂಥ ಒಂದು ಮೌಲ್ಯವನ್ನ ನಾವು ಧ್ಯಾನ ಮಾಡಿಕೊಳ್ಳೋಣ. ದೇವರ ವಾಕ್ಯವು ನಮಗೆ ಈ ರೀತಿಯಲ್ಲಿ ತಿಳಿಸುತ್ತದೆ. ಅಪೊಸ್ತಲರ ಕಾರ್ಯಗಳು ಒಂದನೇ ಅಧ್ಯಾಯ ಎಂಟನೇ ವಚನದಲ್ಲಿ, ಆದರೆ ಪವಿತ್ರಾತ್ಮ ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ ಅನ್ನುವಂಥದ್ದು ಮಾತನ್ನ ನಾವು ನೋಡೋದಾದರೆ, ದೇವರು ಯೋವೇಲನ ಪ್ರವಾದನೆಯ ಮೂಲಕವಾಗಿ ಹೇಳಲ್ಪಟ್ಟಂತ ಒಂದು ಮಾತು ಏನಂತಂದರೆ, ಕಡೆ ದಿವಸಗಳಲ್ಲಿ ನನ್ನ ನಾನು ಎಲ್ಲರ ಮನುಷ್ಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು, ನಿಮ್ಮಲ್ಲಿರುವಂಥ ಗಂಡಸರು ಹೆಂಗಸರು ಪ್ರವಾದಿಸುವರು, ನಿಮ್ಮ ಯೌವನಸ್ಥರಿಗೆ ದೇವ ದರ್ಶನಗಳಾಗುವು, ನಿಮ್ಮ ಹಿರಿಯರಿಗೆ ಕನಸುಗಳು ಬೀಳುವು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನಾವು ನೋಡುವರಾಗಿದ್ದೇವೆ. ಹೌದು ಪ್ರಿಯ ದೇವರ ಮಕ್ಕಳೇ, ನಮ್ಮ ಶರೀರವನ್ನಾಗಲಿ, ನಾವು ಬಳಸುವಂಥ ಪದಾರ್ಥ ಮೊಬೈಲ್ ಆಗಲಿ, ಅದು ರಿಚಾರ್ಜ್ ಮಾಡಿದಾಗಲೇ ಅದನ್ನು ಬಲವನ್ನು ಹೊಂದಿ ಕೆಲಸ ಮಾಡುವಂಥದ್ದಾಗಿದೆ. ಇವತ್ತು ನಮ್ಮ ಮನುಷ್ಯರಾಗಿರುವಂಥ ನಾವುಗಳು ಇದನ್ನ ಕೆಲಸ ಮಾಡಬೇಕಾದರೆ ಇದಕ್ಕೆ ಬಲ ಬೇಕಾಗಿದೆ. ಹಾಗೆಯೇ ನಮ್ಮ ಆತ್ ಆಧ್ಯಾತ್ಮಿಕ ಜೀವಿತದಲ್ಲಿ ಒಂದು ಆತ್ಮವನ್ನು ಅದು ಬಲ ಹೊಂದಲು ದೇವರ ಆತ್ಮನ ಬಲದೊಂದಿಗೆ ನಮ್ಮ ಒಂದು ಆತ್ಮನ ಬಲವನ್ನ ನಾವು ಪ್ರತಿ ದಿವಸ ಬೆಳೆಸಿಕೊಳ್ಳಬೇಕಾಗಿದೆ. ಯಾಕಂದ್ರೆ ಲೋಕದಲ್ಲಿ ಸೈತಾನ ಆತ್ಮನು, ದುರಾತ್ಮಗಳು ಬಹಳಷ್ಟು ಅವನ ಕಾರ್ಯಗಳು ಬಲವಾಗಿ ಅವನ ಕಾರ್ಯಗಳು ಮಾಡಲ್ಪಡ್ತಾ ಇರುವುದರಿಂದ ಆ ಬಲವನ್ನ ಕುಗ್ಗಿಸಲು, ಆ ಬಲವನ್ನ ನಾಶಪಡಿಸಲು, ಆ ಬಲಗಳೊಟ್ಟಿಗೆ ನಾವು ಹೋರಾಡಿ ನಿಲ್ಲಲು ನಮ್ಮ ಬಲ ಆಗಲಿ ನಮ್ಮ ಜ್ಞಾನ ಸಾಕಾಗುವುದಿಲ್ಲ. ಹಾಗಾಗಿ ಪ್ರತಿ ದಿವಸ ಕೂಡ ಪ್ರತಿಯೊಬ್ಬರು ಆತನ ಭಕ್ತರಾಗಿರುವಂತಹ ಪ್ರತಿಯೊಬ್ಬರು ಕೂಡ ಆತನ ಬಲವನ್ನ ಪ್ರತಿ ದಿವಸ ನಾವು ಹೊಂದಿಕೊಳ್ಳಬೇಕಾಗಿದೆ. ಆ ಬಲವನ್ನು ಹೊಂದಿದಾಗ ಆ ಬಲದಿಂದ ಮಾತ್ರವೇ ಇಹಲೋಕದ ದುರಾತ್ಮಗಳನ್ನ ಜಯಿಸುವುದಕ್ಕೆ, ದೇವರ ದೊಡ್ಡ ದೊಡ್ಡ ಕಾರ್ಯಗಳು ಮಾಡೋದಕ್ಕೆ ಸಾಧ್ಯವಾಗ್ತದೆ. ಆ ರೀತಿಯ ಬಲವನ್ನ ನಾವು ಪ್ರತಿ ದಿವಸ ಹೊಂದಿಕೊಂಡವರಾಗಿ ನಾವು ಮುಂದೆ ಮುಂದೆ ಸಾಗೋಣ ಎಂಬುದಾಗಿ ಹೇಳುತ್ತಾ ಈ ಮಾತನ್ನ ನಾನು ಮುಗಿಸುವಂತನಾಗಿದ್ದೇನೆ. ದೇವರು ನಿಮ್ಮನ್ನು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ ಎಂಬುದಾಗಿ ಹೇಳುತ್ತಾ ನಿಮ್ಮೆಲ್ಲರಿಗೂ ವಂದನೆ ತಿಳಿಸುವಂತನಾಗಿದ್ದೇನೆ. ಧನ್ಯವಾದಗಳು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thank you. God bless.